ಒಂದು ರೌಂಡ್ ಅಲ್ಲಿಂದ ಹಿಂಗೆ ಜಸ್ಟ್ ಮೂವ್ ಆಗ್ಬಿಡ್ಬೇಕು.
ಕೆಳಗೆ ಅರ್ಧ ಗಂಟೆ ಕೆಮ್ಮು ಬಂದಿರಲ್ಲ.
ಫುಲ್ ರೌಂಡ್ ಬೇಡ, ಅಲ್ಲಿಂದ ಫ್ರಂಟ್ ಬಂದ್ರೆ ಆಯ್ತು ಹಿಂಗೆ.
ಸರಿ
ನಾವು ನೆಕ್ಸ್ಟ್ ಮುಂದೆ ಮಾಡ್ಕೊಳ್ಳಿ ಅವರು.
ಇನ್ನೊಂದು ಮಿರ್ಚಿ ಹಾಕ್ಸ್ಕೊಂಡು
ಹಂಗೆ ಮಾಡಿದ್ರೆ ಅದು ಅರ್ಥಪೂರ್ಣ, ಎಲ್ಲರೂ ಗಮನಿಸ್ತಾರೆ.
ಬನ್ನಿ
ಸುಮ್ಮನೆ ಎಲ್ಲ ಒಂದು ಕಡೆ ನಿಲ್ಲಿಸಿ ಅಲ್ಲಿ ಉದ್ಘಾಟನೆ ಮಾಡೋ ಪ್ರಯೋಜನ ಆಗಲ್ಲ.
ಶಿವಣ್ಣ, ತಾಳ್ರಿ ಇನ್ನೊಂದು.
ಒಂದು ಈವೆಂಟ್ ಆಗ್ಬೇಕಿದು. ಒಂದು ಈವೆಂಟ್ ಆದರೆ ಈ ಶ್ರಮ ಸಾರ್ಥಕ ಆಗೋದು, ಇಲ್ಲಾಂದ್ರೆ ಆಗಲ್ಲ.
ಮಾತಾಡು.
ನನ್ನ ಐಡಿಯಾ ಬಂತ ಏನು ಅಂತ?
ಈ ಸಾಂಗ್ ಜೊತೆಯಲ್ಲಿ ಒಂದು ಗಾಡಿನಲ್ಲಿ ಮೂವ್ ಆಗ್ಬೇಕು.
ಗಾಡಿ ಅಂದ್ರೆ ಹೇಳಿ ಒಂದು ಯಾವುದು ಮೆಟಲ್ ಟೈಪ್ ಬರ್ತಾವಲ್ಲಪ್ಪ, ಓಪನ್ ಇರುತ್ತಲ್ಲ, ಏನು ಅಂತ ಗಾಡಿ? AC ಗಾಡ? AC ಗಾಡಿ,
ಜೀಪ.
ಜೀಪ್ ಅಲ್ಲ. ಈಗ ಇವನ್ನ ಗೂಡ್ಸ್ ಕ್ಯಾರಿಯರ್ ಮಾಡಲ್ವೇ, ಆ ಥರದ ಟಾಟಾ ಸಣ್ಣ ಬಾಡಿ ಇರುತ್ತೆ ನೋಡಿ, ಅದರಲ್ಲಿ ಸೆಂಟ್ರ್ ಇದನ್ನ ಇಟ್ಕೊಂಡು ಮುಂದೆ ಒಂದು ಸ್ಪೀಕರ್ ಇಟ್ಕೊಂಡು
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ವಾ, ಕಲಾವಿದರು ಅದರಲ್ಲಿ ನಿಂತ್ಕೊಂಡು, ಕಲಾವಿದರು ಇಟ್ಕೊಂಡು ಅವು ಏನಾಗುತ್ತೆ ಅಂದರೆ ಅಲ್ಲಿರೋರು ಎಲ್ಲರ ಗಮನ ಅಲ್ಲಿ ಬರ್ತದೆ. ನೀವು ಅಲ್ಲೆಲ್ಲ ಯಾರ ಕಡೆ ಉದ್ಘಾಟನೆ ಮಾಡಿ ಅದು ಅಲ್ಲೇ ಹೋಯ್ತು ಅಂದ್ರೆ ಅದು ಅಷ್ಟೇ ಆಗೋದು. ಹಂಗಲ್ಲ, ಎಲ್ಲರೂ ಅದೊಂದು ಈವೆಂಟ್ ಆಗ್ಬೇಕಿದೆ ಆ್ಯಕ್ಚುಲಿ.
ನೋಡಿದವರೆಲ್ಲ ಏನೋ ಪೇಂಟಿಂಗ್ ಹೋಗ್ತಾ ಇತ್ತು,
ಒಂದು
ಏನೋ ಹೊಸ್ತನ ಹೊಸ್ತಿದೆ
ನಮ್ಗೇನು ಅನ್ನೋದು.
ಈವೆಂಟ್ ಅಂತ ಆಗ್ಬೇಕು ಸರ್.
ಈಗ ಹೋಗೋಣ ಬಾ ಇಲ್ಲಿ ಕಮಿಷನರ್
ಮಾತಾಡ್ತಾರೆ ಬುಜ್ಜಿ ಮಾತಾಡ್ಬೇಡ, ಒಂದು ಆಡಿಯೋ ಬರ್ತಲ್ಲ, ಹುಡುಗರು ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಬರ್ತಾರೆ.
ಸನತ್ ಅಲ್ಲ.
ಕೆಳಗೆ ನೋಡಿದ್ರು.
ಪ್ರತಿಬಿಂಬಿಸುವಂಥ 18 ಅಂಶಗಳನ್ನ ಅವುಗಳೆಲ್ಲ ಇಟ್ಕೊಂಡು ಸನ್ನಿವೇಶ ಸೃಷ್ಟಿ ಮಾಡುವಂಥ ಒಂದು ಆಲೋಚನೆ ಬಂತು. ಆ ನಂತರ ಹುಡುಕಾಟಕ್ಕೆ ಹಚ್ಚಿದಾಗ ಆಲದ ಮರ, ಫಲ, ಪುಷ್ಪ, ಪ್ರಾಣಿ, ಪಕ್ಷಿ, ಸರೀಸೃಪ, ಜಲಚರ, ಪರ್ವತಗಳು, ಸಂಗೀತ ಉಪಕರಣ, ಕ್ರೀಡೆ ಮತ್ತು ಸಾಂಪ್ರದಾಯಿಕ ಪ್ರಾಣಿ ಇವುಗಳೆಲ್ಲವೂ ಒಡಗೂಡಿದಂಥ ಒಂದು ಚಿತ್ರ ಮಾಡಿದಾಗ, ಆ ನಂತರ ಜೊತೆಗೆ ಜನಗಣಮನ ಮತ್ತು ವಂದೇ ಮಾತರಂ ಅವುಗಳನ್ನೂ ಕೂಡ ಸೇರಿಸ್ಕೊಂಡು ಒಂದು ಸನ್ನಿವೇಶ ಸೃಷ್ಟಿ ಮಾಡುವಂಥದ್ದೊಂದು ಆಲೋಚನೆ ಬಂದಿತ್ತು. ಸರಿಸುಮಾರು 6 ತಿಂಗಳ ಆಲೋಚನೆ, ಅಧ್ಯಯನದ ಜೊತೆಗೆ ಮಾಡಿದಂಥದ್ದು. ಪ್ರತಿಯೊಂದಕ್ಕೂ ಕೂಡ ಪೂರಕವಾಗಿ ಅದನ್ನು ಒಂದು ಪ್ಲೇಸ್ಮೆಂಟ್ ಅಂತ ಮಾಡಿದ್ನಲ್ಲ, ರಥದಲ್ಲಿ ಆ ಕುದುರೆ ಶ್ವೇತಾಶ್ವ ಓಡಿಸ್ಕೊಂಥ ಒಂದು ರಥದ ಕುದುರೆಯಲ್ಲಿ ಅವುಗಳನ್ನ ಪ್ಲೇಸ್ಮೆಂಟ್ ಮಾಡುವ ಹಂತದಲ್ಲೂ ಕೂಡ ಆ ಸನ್ನಿವೇಶ ಸೃಷ್ಟಿ ಮತ್ತು ಆ ವಸ್ತುಗಳ ಪ್ರಾಮುಖ್ಯತೆ, ಉತ್ಕೃಷ್ಟತೆಗಳು ಅಂತೀವಲ್ಲ, ಅವುಗಳೆಲ್ಲ ಯಾಕೆ ಅವುಗಳನ್ನ ಪ್ರತಿನಿಧಿಸ್ತವೆ ಮತ್ತು ರಾಷ್ಟ್ರೀಯ ಪಕ್ಷಿ ಪ್ರಾಣಿ ಅಂತ ಯಾಕೆ ಅವುಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವುಗಳೆಲ್ಲ ವಿವರಗಳನ್ನ ತಗೊಂಡು ಕಲೆಕ್ಟ್ ಮಾಡಿಕೊಂಡು ಅಧ್ಯಯನ ಮಾಡಿದ ನಂತರ ಮಾಡಿದಂಥ ಕಲಾಕೃತಿ. ಈ ಕಲಾಕೃತಿಗೆ ಶೀರ್ಷಿಕೆ ನಾನು ನನ್ನ ದೇಶ ಅಂತಂದೇಳಿ ಇಟ್ಟಿದ್ದೀನಿ. ಕಾರಣ, ಈ ಚಿತ್ರ ನೋಡುವಾಗ ಓದುವಾಗ ನನ್ನ ದೇಶ ಅಂತಲೇ ಓದ್ಕೋಬೇಕು ಪ್ರತಿಯೊಬ್ಬ ಪ್ರಜೆ. ಹಾಗಾಗಿ ಅವನೊಳಗೆ ನನ್ನ ದೇಶ ಅನ್ನೋ ಒಂದು ವೈಬ್ರೇಷನ್ ಬರಲಿ ಅನ್ನೋ ಒಂದು ಉದ್ದೇಶ, ಆ ಮುಖಾಂತರ ಒಂದು ಉದ್ಘೋಷ ಬರಲಿ, ಘೋಷ ಬರಲಿ ಮತ್ತು ಒಂದು ಉತ್ತೇಜನಕಾರಿಯಾಗಿರೋಂಥ ಶಬ್ದ ಅದು ಅನ್ನೋ ಕಾರಣಕ್ಕೆ ಹಂಗೆಲ್ಲ ಆ ಅರ್ಥದಲ್ಲಿ ಮಾಡಿದಂಥ ಕೃತಿ ಇದು.
ಈ ಕಲಾಕೃತಿ ಮಾಡೋಕ್ಕೆ ಎಷ್ಟು ದಿನ ಸಮಯ ತಗೊಂಡ್ರಿ ಮತ್ತು ಯಾವೆಲ್ಲ ಅಂಶಗಳು ಇದಾವೆ ಸರ್?
ಇದು ಕಲಾಕೃತಿ ಆಲೋಚನೆ ಬಂದು 6 ತಿಂಗಳಾಯಿತು. 6 ತಿಂಗಳದ ಪ್ರಯಾಣ. ಬಟ್ ರಚನೆ ಮಾಡೋಕ್ಕೆ ಶುರು ಮಾಡಿದ್ದು 18 ದಿನಗಳು ತಾಳ್ತು.
ರಚನೆ ಮಾಡಿ. ಹಾಂ, ಜೊತೆಯಲ್ಲಿ 18 ಅಂಶಗಳು, 18 ದಿನ.
18 ದಿನಗಳು
ಹೇಗೆ ಸರ್ ಫೈನಲ್ ಟಚ್ ಬಂದಾದ ನಂತರ ನಿಮ್ಗೆ ಹೇಗೆ ಅನಿಸ್ತು ಸರ್?
ಸಂಪೂರ್ಣ ತೃಪ್ತಿ. ಒಬ್ಬ ಕಲಾವಿದನಾಗಿ ಮತ್ತು ನನ್ನ ಭಾರತದ ಪ್ರಜೆಯಾಗಿ ಲಕ್ಷಾಂತರ ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ನಾನೊಬ್ಬ ಚಿತ್ರಗಾರನಾಗಿ ಒಂದು ಚಿತ್ರಾರ್ಪಣೆ ಮಾಡದೇ ಇದ್ದರೆ ನನ್ನ ಬದುಕು ಅಪೂರ್ಣ ಆಗುತ್ತೆ ಅನ್ನೋದೊಂದು. ಇದು ಬರೆದ ನಂತರ ಸತ್ಯವಾಗ್ಲೂ ನನ್ನ ಬದುಕು ಧನ್ಯ. ಆ ಒಂದು ಪೂರ್ಣ ಧನ್ಯತೆನ ನಾನು ಅನುಭವಿಸ್ತಾ ಇದ್ದೀನಿ.
18 ಅಂಶಗಳನ್ನ ಈ ಚಿತ್ರದಲ್ಲಿ ಪ್ಲಾನ್ ಮಾಡಬೇಕಾದಾಗ ಹೇಗೆ ಅನಿಸ್ತು? ಎಲ್ಲೆಲ್ಲಿ ಯಾವ್ಯಾವ ಇಡಬೇಕಾದಾಗ ನಿಮಗೆ ಅಲ್ಲಿ ಥಾಟ್ ಬಂದಿದೆ ಹೇಗೆ?
ಒಂದೇ ಸಲ ಆದಂಥ ಆಲೋಚನೆ ಅಲ್ಲ ಇದು. ನಾನು ಆಗಲೇ ಹೇಳಿದ್ನಲ್ಲ, 6 ತಿಂಗಳು ಸಮಯ ತಗೊಂಡಿದೆ. ಒಂದೊಂದೇ ಅಂಶಗಳನ್ನ ಸನ್ನಿವೇಶಕ್ಕೆ ತಂದು ಕೂರಿಸಿ ಅದನ್ನು ಸಂಯೋಜನೆ ಮಾಡುವಾಗ ತುಂಬಾ ಸಮಯ ತಗೊಂಡಿದೆ. ಮತ್ತು ಪ್ರತಿಯೊಂದಕ್ಕೂ ಪ್ರಾತಿನಿಧ್ಯತೆ ಕೊಡುವಂಥದ್ದೊಂದು ಇರ್ತದೆ ಅಲ್ಲಿ. ಯಾವುದೂ ಗೌಣ ಆಗಬಾರ್ದು, ಯಾವುದಕ್ಕೂ ಯಾವ ಅಂಶನೂ ಕೂಡ ನೆಗ್ಲೆಕ್ಟ್ ಮಾಡಿದೀವಿ ಅನ್ನೋ ಅದಲ್ಲಿ ಕಾಣಬಾರ್ದು. ಅದನ್ನು ಅದರ ಔಚಿತ್ಯಗಳ ಅರ್ಥ ಮಾಡಿಕೊಂಡೇ ಅದಕ್ಕೆ ಒಂದು ಸ್ಥಾನನ ಇಡುವಂಥದ್ದೊಂದು ಪ್ರಕ್ರಿಯೆ ನಡೀತಾನೆ ಇರ್ತದೆ.
ಅದೇ
ಆ ರೂಟಲ್ಲಿ ಅದು ಸಮಯ ತಗೊಂಡಿದೆ.
ಈ ರುಪಿ ಇದೆಯಲ್ಲ, ಚಕ್ರಕ್ಕೆ ಅಲ್ಲೇ ಬರ್ಬೇಕಂತ ಯಾಕೆ ಅನಿಸುತ್ತೆ ಸರ್ ನಿಮಗೆ?
ಅದು ಚಕ್ರದ ಕಡಾಣಿಯಾಗಿ ಯಾಕೆ ರೂಪಾಯಿನಲ್ಲಿ ಹಾಕಿದ್ದೀನಿ ಅಂತಂದರೆ, ರಥ ಸರಾಗವಾಗಿ, ಸುಲಲಿತವಾಗಿ, ವೇಗವಾಗಿ ಒಂದು ಒಳ್ಳೆ ದೃಷ್ಟಿ, ಒಂದು ಒಳ್ಳೆಯ ಕಡೆಗೆ, ಗಮ್ಯದ ಕಡೆಗೆ ಓಡೋದಕ್ಕೆ ಕಡಾಣಿ ಇಂಪಾರ್ಟೆಂಟ್ ಅಂತ ಮುಖ್ಯ ಭಾಗದಲ್ಲಿ, ಅದಕ್ಕೋಸ್ಕರ ಅಲ್ಲ ಇಟ್ಟಿದ್ದೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.